ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸ್ವಾಗತ. ಇವತ್ತು ಎಂತ ಮಾಡ್ತಿತ್ತಂದರೆ ಕುಯ್ಡಿ ಬಲಿ ಮಾಡೋದು ಹೆಂಗಂತ ಹೇಳಿ ತೋರಿಸ್ತದೆ ನಿಮಗೆ. ಅಂದರೆ ನಾವು ಕುಯ್ಡಿ ಬಲಿ ರೆಡಿಮೇಡ್ ತರ್ತಿಲ್ಲ, ಮನೆಗೆ ಕಟ್ಟುದು. ನಾನಲ್ಲ, ನಮ್ಮ ಅಪ್ಪ ಕಟ್ಟುದು. ಅದು ಹ್ಯಾಂಗೆಲ್ಲ ಕಟ್ಟುದು ಅಂತೇಳಿ ತೋರಿಸ್ತೆ ಕಾಣಿ. ಅದಕ್ಕೂ ಮುಂಚೆ ಅದು ನುಗ್ಲು ತಗೊಬಬ್ದು, ಇದು ಹೊನ್ನಾವರ ಕುಮಟದಿಂದ ತಂದಿರ್ಬೇಕು, ಅಲ್ಲಿಂದ ತಗೊಂಬಂದಿತ್ತು. ಅದನ್ನು ತಂದು ಇಲ್ಲಿಗ ಸುತ್ತಿದ್ರು ಕಾಣಿ ಈ ಥರ. ಅದನ್ನು ತೋರಿಸ್ತೆ ಕಾಣಿ ಆಗಿತ್ತು. ಅದು ಗೊತ್ತಾಯ್ತು ಕಾಣಿ, ಅಲ್ಲಿಂದ ಇದ್ರಾಗೆ ಅಲ್ಲಿ ಎಲ್ಲ ಕಟ್ ಕಟ್ ಪೀಸ್, ಒಂಥರ ವಯರ್ ಥರ. ಇದಕ್ಕೆ ಟೈಯರ್ ನುಗ್ಲು ಅಂತ ಹೇಳಿ ಹೇಳ್ತಾರೆ. ತೋರಿಸ್ತೆ ಕಾಣಿ, ನಾನು ಇಲ್ಲಿ ಸ್ವಲ್ಪ ಸುತ್ತು ಬರ್ತೀವಿ. ಈ ಥರ 8 ನಂಬರ್ ಟೈಯರ್ ನುಗ್ಲು, ಒಳ್ಳೆ ಸ್ಟ್ರಾಂಗ್ ಇರುತ್ತೆ. ಕುಯ್ಡಿ ಎಲ್ಲ ಬಂದರೆ ಹೊಡ್ಕೋತಿಲ್ಲ, ಟೆಂಪರ್ ಅವ್ರು ಮಾತ್ರ ಕಟ್ಟಪ್. ಇದೇ ಥರ ಸುತ್ತಿಗೆ ಇಲ್ಲಿದ್ದಷ್ಟು ಇದೇ ಥರ ಸುತ್ತಕ್ಕೆ ಫುಲ್ ಮಾರ್ಕ್. ಅದಾದ್ಮೇಲೆ ಮನಕ್ಕೆ ಕಟ್ಟುದು, ಅದು ಕಟ್ಟುದು ಹೆಂಗೆ ಹೇಳಿ ಕಟ್ಟುದು ಈಗ ನಾವು ವೀಡಿಯೋ ಮಾಡ್ತೀವಿ. ಈಗ ಕುಯ್ಡಿ ಬಲಿ ಫಸ್ಟ್ ಕಟ್ಟೋದು ಸ್ಟಾರ್ಟಿಂಗ್ ಹ್ಯಾಂಗೆ ಮಾಡ್ತಾರೆ ಅಂದರೆ ಇದೇ ಥರ ಕಾಣಿ ಕಾಣಿ ಹೀಗೆ ಮಾಡೋದು. ಈ ಥರ ಒಂದು ಇದಿರ್ತಿ ಪ್ಲವಿಡಿಂದ ಮಾಡ್ಕೊಂಡದು. ಆಚೆ ಈಚೆ ಕಾಲಿಗೆ ಹಾಯ್ಕಂತ್ರೆ ಮಧ್ಯೆ ಇದು ಮಾಡ್ತಾರೆ. ಇದೇ ಥರ ಈಗ ಕಟ್ಕೊಂಬ ಒಂದು ಎಷ್ಟು ಕಣ್ಣು ಕಟ್ಟಕ 25 ಕಣ್ಣು ಇಲ್ಲಿವರೆಗೆ ಕಟ್ಟತ್ರ ನಮ್ದು. ಅದಾದ್ಮೇಲೆ ಎರಡನೇ ಲೈನ್ ಹೆಂಗೆ ಬರ್ತದೆ ಅಂತ ತೋರಿಸ್ತೀನಿ ನಿಮ್ಗೆ. ಈಗ ಎರಡನೇ ಲೈನ್ ಹೆಂಗೆ ಕಟ್ತಾರೆ ಅಂತ ಕಾಣಿ, ಹಿಂಗೆ ಮಾಡಿ ಕಟ್ತಾರೆ. ಇದು ಹೊಸ ಬದಿ ಹೊಸ ನುಗ್ಲು ತಂದು ಮಾಡು. ಒಂದು ಕಣ್ಣು ತೆಗ್ದು ತೋರ್ಸ. ಈಗ ಕಣ್ಣು ಇತ್ಕಣಿ, ಈ ಥರ ಇತ್ಕಣಿ. ಈಗ ಕಾಣಿ, ಆ ದಿನ ಕುಯ್ಡಿ ಬಲಿ ಹ್ಯಾಂಗೆ ಕೊಟ್ಟುದಲ್ಲ ಅಂತ ವಿಡಿಯೋ ಮಾಡಿದೆ ಇತ್ತು. ಈಗ ಕೊಟ್ಟು ಯಾವ ಥರ ಆಯ್ತು ಅಂದರೆ ಈ ಥರ ಆಯ್ತು ಕಾಣಿ. ನೀರನ್ನು ನೆನ್ಸುತ್ತೆ ಚೇಂಡಿ ಗೆಂಟೆಲ್ಲ ಟೈಟ್ ಆಗಿದೆ. ಟೈಟ್ ಮಾಡಿ ಮರಕ್ಕೆ ಕಟ್ಟಿರ್ತಾರೆ. ಕಟ್ಟಿ ಹಾಕು ಹೆಂಗತ್ತಂದೇಳಿ ವೀಡಿಯೋ ಮಾಡ್ತೀನಿ. ವಿಡಿಯೋ ಇಡುದು ಕಷ್ಟ, ಬಲಿ ಮಾಡೋದು ಕಷ್ಟ. ಹಾಂ, ಎಂತಕ್ಕೋಸ್ಕರ ಮರಕ್ಕೆ ಕಟ್ಟಿದೆ ಅಂದರೆ ತೋರಿಸ್ತೆ ಬನ್ನಿ. ಇಲ್ಲಿ ತಗೋ. ಇಲ್ಲಿ ಈ ಕಣ್ಣು ಇತ್ಕಣಿ, ಇದು ಗೆಂಟು. ಈ ಗೆಂಟು ಟೈಟ್ ಹಾಕೋಸ್ಕರ, ಅಂದರೆ ಜಾರು ಕಾಗಂದೇಳಿ ಗೆಂಟು ಮರಕ್ಕೆ ಕಟ್ಟಿ ಈಗ ಅಷ್ಟು ಬಲೆ ಕಟ್ಟರು ಇದ್ದಷ್ಟು ಯಾವ ಥರ ಕಟ್ಟಿರ ಕಣಿ.
ಇಲ್ಲಿಗೆ ಮೊದಲೇ ಟೈಟ್ ಮಾಡಿ ಕಟ್ಟಕ್ಕೆ ಹಿಂಗೆ ಒಂದಿನ ಕಟ್ಟಕ್ಕೆ ಇರುತ್ತೆ, ಅದು ಗೆಂಟೆಲ್ಲ ಟೈಟ್ ಆಗಿರುತ್ತೆ. ನಾಳೆ ಲೂಸ್ ಆಗ್ತಿದೆ, ಅಂದರೆ ಗೆಂಟು ಟೈಟ್ ಆದ್ಮೇಲೆ ಲೂಸ್ ಆಗಿರುತ್ತೆ. ಈಗ ಕಾಣಿ, ನಾ ಮೊನ್ನೆ ನಿಮ್ಗೆ ಹೇಳಿದೆ ಆಯ್ತು, ಮರ ಕಟ್ಟಿರಿ ಆಯ್ತಲ್ಲ, ಅದೇ ಬಲಿ ಇದು. ಅದಕ್ಕೆ ಇದು ಬಳಸಂತ ಇದಕ್ಕೆ ಇದನ್ನು ಹಾಕೋದು ಕುರ್ನಾಲ್ ನುಗ್ಲಿಲ್ಲ, ಇದನ್ನು ಹಾಕೋದು ಕಾಣಿ. ಇದಕ್ಕೆ ಸುರುದು ರೋಪ್. ಆಮೇಲೆ ಒಂದು ಸೈಡ್ ಸೀಸ, ಒಂದು ಸೈಡ್ ಕಾರ್ಕ್ ಬತ್ತೆ. ಒಂದು ಎರಡು ಬಲಿ ಇತ್ತು ಕಾಣಿ ಒಟ್ಟು. ಕಾಂಬ ಇದ್ರಾಗ ಈ ಸಲ ಅಂತ ಸಿಕ್ಕುತ್ತೆ ಅಂದ್ರೆ ಬಲಿ ರೆಡಿ ಆದ್ಮೇಲೆ ತೋರಿಸ್ತೆ. ಫೈನಲ್ ಈಗ ಹೊಸ ಬಲಿ ರೆಡಿ ಆಯ್ತು ಕಾಣಿ, ಅದೆರಡು ಹೊಸ ಬಲಿ. ಈಗ ನಿಮಗೆ ಬಲಿ ಹ್ಯಾಂಗೆ ಮಾಡ್ತಾರೆ ಅಂಬ ಗೊತ್ತಾಯ್ತು. ಅಂದರೆ ಎಂತಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದಂದರೆ, ಹೋದ ಸಲ ಕುಯ್ಡಿ ಹಿಡ್ದೇಳಿ ಸುಮಾರು ಜನ ಕೆಂಡ್ರಿ ಆಯ್ತು, ಈ ಬಲಿ ಹ್ಯಾಂಗೆ ರೆಡಿ ಮಾಡ್ತಾರೆ ಅಂತ ಹೇಳಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೆ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.